ನಮಸ್ಕಾರ, ನೀವು ನೋಡ್ತಾ ಇದ್ರ ಶ್ರೀ Marikamba Digital Tv, ನಾನ್ ಶ್ವೇತಾ. ರಾಜ್ಯದ ಕಾಂಗ್ರೆಸ್ ಸರ್ಕಾರ ಬಸ್ ಪ್ರಯಾಣ ದರ ಏರಿಕೆ ಮಾಡುವುದನ್ನು ಖಂಡಿಸಿ ಬಾಣಂತಿಯರ ಸಾವು ಹಾಗೂ ಗುತ್ತಿಗೆದಾರರ ಆತ್ಮಹತ್ಯೆ ಪ್ರಕರಣವನ್ನು ಸಿಬಿಐ ತನಿಖೆ ವಹಿಸಬೇಕೆಂದು ಆಗ್ರಹಿಸಿ ಬಿಜೆಪಿ ನಗರ ಹಾಗೂ ಗ್ರಾಮೀಣ ಮಂಡಳದ ವತಿಯಿಂದ ನಗರದ ಹಳೆ ಬಸ್ ನಿಲ್ದಾಣ ವೃತ್ತದಲ್ಲಿ ಪ್ರತಿಭಟನೆ ನಡೆಸಲಾಯಿತು.
ಹಳೆ ಬಸ್ ನಿಲ್ದಾಣ ವೃತ್ತದಲ್ಲಿ ಜಮಾಯಿಸಿದ ಬಿಜೆಪಿ ಮುಖಂಡರು ಹಾಗೂ ಕಾರ್ಯಕರ್ತರು ರಾಜ್ಯದ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಧಿಕ್ಕಾರದ ಘೋಷಣೆ ಕೂಗಿ ಬಸ್ ಪ್ರಯಾಣ ದರ ಏರಿಕೆ ಕೈಬಿಡಬೇಕು, ಬಾಣಂತಿಯರ ಸರಣಿ ಸಾವು ಹಾಗೂ ಗುತ್ತಿಗೆದಾರರ ಆತ್ಮಹತ್ಯೆ ಪ್ರಕರಣವನ್ನು ಸಿಬಿಐ ತನಿಖೆಗೆ ವಹಿಸುವಂತೆ ಸರ್ಕಾರವನ್ನು ಒತ್ತಾಯಿಸಿದರು. ಪ್ರತಿಭಟನೆಯ ನೇತೃತ್ವ ವಹಿಸಿದ್ದ ನಗರದ ಮಂಡಲಾಧ್ಯಕ್ಷ ಆನಂದ್ ಸಾಲೇರ್ ಮಾತನಾಡಿ, ಜನರಿಗೆ ಉಚಿತ ಯೋಜನೆಯ ಆಸೆ ಹುಟ್ಟಿಸಿ ಅಧಿಕಾರಕ್ಕೆ ಬಂದ ಕಾಂಗ್ರೆಸ್ ಸರ್ಕಾರವು ಇದೀಗ ಬಸ್ ಪ್ರಯಾಣ ದರ ಏರಿಕೆ ಮಾಡಿದೆ. ಪ್ರತಿ ಹಂತದಲ್ಲಿಯೂ ಭ್ರಷ್ಟಾಚಾರ ತಾಂಡವವಾಡುತ್ತಿದೆ. ಒಂದು ಕೈನಿಂದ ಕೊಟ್ಟು ಇನ್ನೊಂದು ಕೈನಿಂದ ಚಾಚಿಕೊಳ್ಳುತ್ತಿದೆ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ರಾಜ್ಯದಿಂದ ತೊಲಗಬೇಕೆಂದು ಆಕ್ರೋಶ ವ್ಯಕ್ತಪಡಿಸಿದರು.
ಕೊಡ್ತೀವಿ ಅಂತ ಹೇಳಿ ಜನರನ್ನ ನಂಬಿಸಿ ಅಧಿಕಾರಕ್ಕೆ ಬಂದಂತ ಸರ್ಕಾರ ಇವತ್ತು ಜನರ ನೆಮ್ಮದಿಯನ್ನು ಕಸ್ಕೊಂಡಿದೆ, ಗ್ಯಾರಂಟಿಯನ್ನು ಕಸ್ಕೊಳ್ಳುವಂತ ಪ್ರಯತ್ನವನ್ನು ಮಾಡ್ತಾ ಇದೆ. ಬಹಳ ಪ್ರಮುಖವಾದಂತಹ ಮೂರು ವಿಷಯಗಳನ್ನ ಭಾರತೀಯ ಜನತಾ ಪಕ್ಷ ಇವತ್ತು ಇಟ್ಕೊಂಡು ಇಡೀ ರಾಜ್ಯಾದ್ಯಂತ ತನ್ನ ಪ್ರತಿಭಟನೆಯನ್ನ ಇವತ್ತು ಹಮ್ಮಿಕೊಳ್ಳುತ್ತಿದ್ದನ್ನು ನಿಮಿತ್ತವಾಗಿ ಸಿರ್ಸಿಯಲ್ಲೂ ಸಹಿತ ನಾವು ಈ ರಾಜ್ಯ ಸರ್ಕಾರದ ವೈಫಲ್ಯದ ಬಗ್ಗೆ ನಾವು ಪ್ರತಿಭಟನೆಯನ್ನು ನಾವು ಮಾಡ್ತಾ ಇದ್ದೇವೆ. ಮೊದಲನೇದಾಗಿ ಜನ ಬೆಲೆ ಏರಿಕೆ, ಆರ್ಥಿಕವಾಗಿ ದುಸ್ಥಿತಿ, ಸಹಜವಾಗಿ ಕೃಷಿಕರು ಇರ್ಬೋದು, ಕಾರ್ಮಿಕರು ಇರ್ಬೋದು ಮತ್ತು ಆರ್ಥಿಕವಾಗಿ ಕಷ್ಟದಲ್ಲಿರುವಂತಹ ಸಂದರ್ಭದಲ್ಲಿ ಹದಿನೈದು ಪರ್ಸೆಂಟ್ ಅಷ್ಟು ಬಸ್ ದರವನ್ನು ಏರಿಸುವುದರ ಮೂಲಕ ಜನರಿಗೆ ಆರ್ಥಿಕವಾದಂತಹ ಹೊರೆಯನ್ನು ಮಾಡ್ತಾ ಇದೆ, ಜನರಿಗೆ ಬರೆಯನ್ನು ನೀಡ್ತಾ ಇದೆ. ಸರ್ಕಾರ ಒಂದ್ ಕಡೆ ಕೊಡ್ತು, ಶಕ್ತಿ ಹೇಳುವಂತ ಗ್ಯಾರಂಟಿ ಯೋಜನೆಯನ್ನು ಕೊಡ್ತು, ನಮ್ಗೆಲ್ರಿಗೂ ಖುಷಿ ಇದೆ. ಮಹಿಳೆಯರಿಗೆ ಉಚಿತವಾಗಿ ಓಡಾಡುವಂತಹ ವ್ಯವಸ್ಥೆಯನ್ನ ಸರ್ಕಾರ ಮಾಡಿದ್ವು, ಅದನ್ನು ನಾವು ವಿರೋಧಿಸೋದಲ್ಲ, ಅದನ್ನು ನಾವು ಸ್ವಾಗತ ಮಾಡಿದ್ವಿ. ಮಹಿಳೆಯರಿಗೆ ಒಂದು ಒಳ್ಳೆಯ ಅವಕಾಶವನ್ನು ನಾವು ಮಾಡಿಕೊಟ್ಟಿದ್ದೀರಿ ಅಂತ. ಆದ್ರೆ ಇವತ್ತು ಸರ್ಕಾರ ಮಾಡ್ತಾ ಇರುವಂತದ್ದೇನು, ಇಡೀ ಇಲಾಖೆ, ಸಾರಿಗೆ ಇಲಾಖೆ ನಡೀತಿರೋ ರೀತಿಯನ್ನು ನೋಡಿದ್ರೆ ಬಹಳ ದುರಂತ ಪರಿಸ್ಥಿತಿ ಬಹಳ ಇರುವಂತಹ ರೀತಿ
ಇನ್ನು ಬಿಜೆಪಿ ಮುಖಂಡ ಆರ್ ಡಿ ಜಾನ್ಮನೆ ಮಾತನಾಡಿ, ಪಕ್ಕದ ಸೀಟ್ನಲ್ಲಿ ಕುಳಿತ ಗಂಡನ ಕಿಸೆಯಿಂದ ದುಡ್ಡು ಕಸಿದುಕೊಂಡು ಹೆಂಡತಿಗೆ ನೀಡುತ್ತಿದೆ. ಇದೊಂದು ಗೋಲ್ಮಾಲ್ ಸರ್ಕಾರವಾಗಿದ್ದು ನಷ್ಟಭರಣ ಮಾಡಲು ಬೇರೆಯವರ ಕಿಸೆಯಿಂದ ಹಣ ಕಸಿಯುತ್ತಿದ್ದಾರೆ. ಪ್ರಯಾಣ ದರವನ್ನು ಶೇಕಡ ಹದಿನೈದರಷ್ಟು ಏರಿಕೆ ಮಾಡಿರುವುದನ್ನು ತಕ್ಷಣ ಕೈಬಿಡಬೇಕು. ಸಚಿವ ಪ್ರಿಯಾಂಕ್ ಖರ್ಗೆ ಬೆಂಬಲಿಗರ ಶೋಷಣೆಯಿಂದ ಆತ್ಮಹತ್ಯೆ ಮಾಡಿಕೊಂಡಿದ್ದೇನೆ ಎಂದು ಗುತ್ತಿಗೆದಾರ ಸಂತೋಷ್ ಅವರು ಡೆತ್ ನೋಟ್ನಲ್ಲಿ ಉಲ್ಲೇಖಿಸಿದ್ದಾರೆ. ನೈತಿಕ ಹೊಣೆ ಹೊತ್ತು ಪ್ರಿಯಾಂಕ್ ಖರ್ಗೆ ರಾಜೀನಾಮೆ ನೀಡಬೇಕೆಂದು ಆಗ್ರಹಿಸಿದರು.
ಒಂದ್ ಕಡೆ ಹದಿನೈದು ಪರ್ಸೆಂಟ್ ದರ ಏರಿಸುವ ಮೂಲಕ ಬಸ್ನಲ್ಲಿ ಯಾರು ದುಡ್ಡನ್ನ ಕೊಟ್ಟು ಪ್ರಯಾಣ ಮಾಡ್ತಾರೋ ಅವರಿಗೆ ತೊಂದರೆಯನ್ನು ಉಂಟು ಮಾಡ್ತಾ ಇರೋದನ್ನ ನಾವು ನೋಡಿದ್ದೇವೆ. ಮಹಿಳೆಯರಿಗೆ ಉಚಿತವಾಗಿ ಕೊಡ್ತೇವೆ ಅಂತ ಹೇಳ್ತಾರೆ. ನಾನು ಪ್ರಾ- ಪ್ರಾರಂಭದಲ್ಲಿ ಹೇಳಿದೆ, ಗೋಲ್ಮಾಲ್ ಸರ್ಕಾರ ಇದು ಯಾಕೆ ಅಂತೇಳಿ. ಪಕ್ಕದಲ್ಲಿ ಕುಂತಿರುವಂತಹ ಗಂಡನ ಕಿಸೆಯಿಂದ ದುಡ್ಡನ್ನ ಕದ್ದು ಪಕ್ಕದಲ್ಲಿ ಪಕ್ಕ ಮತ್ತೊಂದು ಸೀಟ್ ಕುಂತ ಅವನ ಹೆಂಡತಿಗೆ ಕೊಡುವಂತ ಮೂಲಕ ಅವಳಿಗೆ ಬಹಳ ಖುಷಿ, ಸರ್ಕಾರ ತನಗೆ ಕೊಡ್ತಾ ಇದೆ ದುಡ್ಡನ್ನ ಫ್ರೀ ಅಂತ ಹೇಳಿ. ಆದ್ರೆ ಅವಳಿಗೆ ಗೊತ್ತಿಲ್ಲ ತನ್ನ ಗಂಡನ ಕಿಸೆಯಿಂದ ಕದ್ದ ದುಡ್ಡನ್ನು ತನಗೆ ಕೊಟ್ಟಿದ್ದಾರೆ ಅಂತ ಹೇಳಿ.
ಇನ್ನು ಗ್ರಾಮೀಣ ಮಂಡಲಾಧ್ಯಕ್ಷೆ ಉಷಾ ಹೆಗಡೆ ಮಾತನಾಡಿ, ರಾಜ್ಯದ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ನೀಡುತ್ತೇವೆ ಎಂದು ಇನ್ನೊಂದು ಕೈಯಿಂದ ಚಾಚಿಕೊಳ್ಳುವ ಕೆಲಸ ಮಾಡುತ್ತಿದೆ. ಬಾಣಂತಿಯರ ಸರಣಿ ಸಾವಿನ ಬಗ್ಗೆ ಅನುಕಂಪವಿಲ್ಲ. ಮಹಿಳೆಯರ ಹೆಸರಿನಲ್ಲಿ ಮಂಜೂರಾದ ಮನೆಗಳಿಗೆ ಬಿಲ್ ಪಾವತಿಯಾಗುತ್ತಿಲ್ಲ. ಗುತ್ತಿಗೆದಾರ ಆತ್ಮಹತ್ಯೆ ಪ್ರಕರಣದಲ್ಲಿ ಸಿದ್ದರಾಮಯ್ಯ ನಿರ್ಲಕ್ಷ್ಯ ವಹಿಸುತ್ತಿದ್ದಾರೆ ಎಂದರು. ಇನ್ನು ನಂದನ್ ಸಾಗರ್ ಮಾತನಾಡಿ, ಕಾಂಗ್ರೆಸ್ ಸರ್ಕಾರ ಮೂಡ ವಾಲ್ಮೀಕಿ ಹಗರಣದ ಭಾಗ್ಯದ ನಂತರ ಈಗ ಬೆಲೆ ಏರಿಕೆ ಭಾಗ್ಯ ನೀಡುತ್ತಿದೆ. ಗುತ್ತಿಗೆದಾರರಿಗೆ ಹಣ ಪಾವತಿಸುತ್ತಿಲ್ಲ. ಅಲ್ಲದೆ ಹೊಸ ಕಾಮಗಾರಿಯನ್ನು ಮಂಜೂರಿ ಮಾಡುತ್ತಿಲ್ಲ. ಗುತ್ತಿಗೆ ಕಾಮಗಾರಿಯನ್ನೇ ನಂಬಿ ಜೀವನ ಸಾಗಿಸುತ್ತಿದ್ದ ಗುತ್ತಿಗೆದಾರರು ಬೇಡುವ ಸ್ಥಿತಿಯಲ್ಲಿದ್ದಾರೆ. ಭ್ರಷ್ಟ ಕಾಂಗ್ರೆಸ್ ತೊಲಗುವವರೆಗೂ ಬಿಜೆಪಿಯಿಂದ ಪ್ರತಿಭಟನೆ ನಿರಂತರವಾಗಿ ನಡೆಯುತ್ತದೆ ಎಂದು ವಾಗ್ದಾಳಿ ನಡೆಸಿದರು.
ಆತ್ಮೀಯ ಕಾರ್ಯಕರ್ತ ಬಂಧುಗಳೇ, ಈ ದಿವಸ ರಾಜ್ಯದಲ್ಲಿ ಆಡಳಿತ ನಡೆಸುವಂತಹ ಗೋಲ್ಮಾಲ್ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಆಡಳಿತ ನಡೆಸುವಂತಹ ಜನರಿಗೆ ಒಂದ್ ಕಡೆ ಒಬ್ಬರಿಗೆ ಟೋಪಿ ಹಾಕುವುದು, ಇನ್ನೊಬ್ಬರಿಗೆ ಸನ್ಮಾನ ಮಾಡುವಂತಹ ಕೆಲಸವನ್ನ ಗೋಲ್ಮಾಲ್ ರೀತಿಯಲ್ಲಿ ಮಾಡ್ತಾ ಇರೋದು ನಾವು ಕಂಡಿದ್ದೇವೆ. ಈ ಸರ್ಕಾರ ಎಲ್ಲಾ ಕ್ಷೇತ್ರದಲ್ಲಿ ವಿಫಲರಾಗಿರುವುದನ್ನ ನಾವು ಬಹಳ ಪ್ರತ್ಯಕ್ಷವಾಗಿ ನೋಡ್ತಾ ಇದ್ದೇವೆ. ಅಭಿವೃದ್ಧಿಯಲ್ಲಿ ಶೂನ್ಯ, ಕಾನೂನು ವ್ಯವಸ್ಥೆ ಹದಗೆಟ್ಟಿದೆ, ಜನಸಾಮಾನ್ಯರಿಗೆ ನೆಮ್ಮದಿಯನ್ನು ಇಳಿಸಬೇಕು. ಇಲ್ಲ ಅಂತಂದ್ರೆ ಮುಂದಿನ ಒಂದು ಹೋರಾಟ ರೂಪೇಶನ್ನು ನಾವು ಖಂಡಿತವಾಗಿ ಮಾಡ್ತೇವೆ.
ಎರಡನೇದಾಗಿ ಗುತ್ತಿಗೆದಾರರ ವಿಷಯ. ಈ ಹಿಂದೆ ಸತೀಶ್ ಅಂತೇಳೋರು ಆತ್ಮಹತ್ಯೆ ಮಾಡ್ಕೊಂಡ್ರೆ ಈಶ್ವರಪ್ಪನವರು ಗ್ರಾಮೀಣಾಭಿವೃದ್ಧಿ ಸಚಿವರಿದ್ರು, ಅವರ ಹೆಸರನ್ನು ಉಲ್ಲೇಖ ಮಾಡಿದ್ದಾರೆ ಅಂತ ಹೇಳಿ ಇಡೀ ಕಾಂಗ್ರೆಸ್ ಪ್ರತಿಭಟನೆಯನ್ನು ಮಾಡಿತ್ತು ಆವಾಗ. ಆದ್ರೆ ನಮ್ಮ ಬಿಜೆಪಿ ಸರ್ಕಾರ ಬಂಡ ಸರ್ಕಾರ ಅಲ್ಲ ಅದನ್ನು. ಆಯ್ತು, ಒಂದು ಆಪಾದನೆ ಬಂದಿದೆ, ಈಶ್ವರಪ್ಪನವರೇ ನೀವು ಆಪಾದನೆ ಮುಕ್ತ ಆಗಿ ಬರುವವರೆಗೆ ನೀವು ಸಚಿವ ಸ್ಥಾನದಲ್ಲಿ ಇರಬೇಡಿ, ನಮ್ಗೆ ತನಿಖೆಗೆ ತೊಂದರೆ ಆಗತ್ತೆ, ನೀವು ರಾಜೀನಾಮೆ ಕೊಡಿ ಅಂತ ಅಂದಿನ ಮುಖ್ಯಮಂತ್ರಿ ಅಂತ ಯಡಿಯೂರಪ್ಪನವರು ಈಶ್ವರಪ್ಪನವರು ರಾಜೀನಾಮೆ ಕೊಟ್ಟರು. ಈಶ್ವರಪ್ಪನವರು ತಾನು ಅದರ ಆಪಾದನೆ ಮುಕ್ತ ಹೊರ ಬಂದೇ ನಾನು ಅಧಿಕಾರ ಸ್ವೀಕಾರ ಮಾಡ್ತೇನೆ ಅಂತ ಹೇಳಿ ರಾಜೀನಾಮೆಯನ್ನು ಕೊಟ್ಟರು. ಆದ್ರೆ ಇವತ್ತು ಸಂತೋಷ್ ಮಾಂಜಾಳ್ ಆತ್ಮಹತ್ಯೆ ಡೆತ್ ಕ್ಲಿಯರ್ ಇದೆ. ಪ್ರಿಯಾಂಕಾ ಖರ್ಗೆಯ ಬೆಂಬಲಿಗರು ಆತ್ಮೀಯರ ಒಂದು ವಂಚನೆಯಿಂದ ನಾನು ಆತ್ಮಹತ್ಯೆ ಮಾಡ್ಕೊಡ್ತಾ ಇದ್ದೆ ಅಂತ ಹೇಳಿ ಪ್ರಿಯಾಂಕ್ ಖರ್ಗೆ ಏನ್ ಹೇಳ್ತಾರೆ, ಡೆತ್ ನೋಟ್ ನನ್ನ ಹೆಸರೇ ಇಲ್ಲ ಅಂತ ಹೇಳ್ತಾರೆ. ಇವರಿಗೆ ನೈತಿಕತೆ ಏನಾದ್ರು ಇದೆಯಾ? ಸಿದ್ದರಾಮಯ್ಯ ಅವರೇ, ನಿಮ್ಮ ಸರ್ಕಾರಕ್ಕೆ ಜನರ ಬಗ್ಗೆ ಕಾಳಜಿ ಇದ್ರೆ ಅಥವಾ ನೀವು ನೈತಿಕವಾಗಿ ಸರ್ಕಾರ ನಡೆಸೋದಿದ್ರೆ ಮೊದಲನೇದಾಗಿ ಪ್ರಿಯಾಂಕ್ ಖರ್ಗೆ ರಾಜೀನಾಮೆ ತಗೊಳ್ಳಿ, ತನಿಖೆಯನ್ನು ಮಾಡಿ, ತನಿಖೆ ಮಾಡಿ ಪ್ರಿಯಾಂಕ್ ಖರ್ಗೆ ತಪ್ಪಿಲ್ಲ ಅಂತ ಹೇಳಿದ್ರೆ ವಾಪಸ್ ಸಚಿವ ಸಂಪುಟಕ್ಕೆ ತಗೊಳ್ಳಿ, ಅದಕ್ಕೆ ನಮ್ಮ ಅಭ್ಯಂತರ ಇಲ್ಲ. ಆದ್ರೆ ಇವತ್ತು ನೀವು ಸಮರ್ಥನೆ ಮಾಡ್ಕೊಡ್ತಾ ಇದ್ದೀರಿ ಪ್ರಿಯಾಂಕ್ ಖರ್ಗೆ ಯಾವುದೇ ತಪ್ಪಿಲ್ಲ ಅನ್ನುವಂಥದ್ದು.